Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season eleven, Bigg Boss Kannada season eleven winner ಯಾರಾಗ್ತಾರೆ, runner ಯಾರಾಗ್ತಾರೆ, top three ಯಾರು, ಟಾಪ್ ಫೋರ್ ಯಾರು, ಟಾಪ್ ಫೈವ್ ಯಾರು, ನಿಮ್ಗೆಲ್ಲರಿಗೂ ಕೂಡ ಇದೊಂದು ಆಯ್ತಾ ಒಂದು ತಲೆಯಲ್ಲಿ ಗುಯಿ ಅನ್ನೋ ಪ್ರಶ್ನೆ. ಅಂದರೆ ಯಾರು ಆಗಬಹುದು ವಿನ್ನರ್, ಯಾರಾಗ್ಬೋದು Bigg Boss Kannada season eleven winner ಯಾರಾಗ್ಬೋದು, ರನ್ನರ್ ಯಾರಾಗ್ಬೋದು? ನಿಜವಾಗ್ಲೂ ಸ್ನೇಹಿತರೆ, ನಾನೊಂದು ವಿಷಯ ಹೇಳ್ತೀನಿ, ಸೂಪರ್ ಡೂಪರ್ ವಿಷಯ ಹೇಳ್ತೀನಿ, ಬಿಗ್ ಅಪ್ಡೇಟ್ ಅಂತಲೇ ತಿಳ್ಕೊಳ್ಳಿ. ಇದು ಸತ್ಯ, ಇದು ಸತ್ಯ, ಬರೀ ನೂರು ಪರ್ಸೆಂಟ್ ಅಲ್ಲ, ತೌಸಂಡ್ ಪರ್ಸೆಂಟ್ ಸತ್ಯ ಇದು. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ತುಂಬ ಅನಲೈಸ್ ಮಾಡಿ ಅದೇ ರೀತಿ ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಈಗ ಸದ್ಯದಲ್ಲೇ ಮುಗಿದಂತಹ ಸೀಸನ್ಗಳೇನಿದಾವೆ ಅವೆಲ್ಲವನ್ನು ಕ್ಯಾಲಿಕೇಟ್ ಮಾಡಿ ಎಲ್ಲವನ್ನು ಒಂದು ಲೆಕ್ಕಕ್ಕೆ ಅಂದರೆ ಹೇಗೆ ಆಗಬಹುದು ಅನ್ನೋದನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ನಿಜವಾಗ್ಲೂ ಕೂಡ ಇದು ಸತ್ಯ, ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದೊಂಥರ ಬ್ರೇಕಿಂಗ್ ನ್ಯೂಸನ್ನ ಬ್ರೇಕ್ ಮಾಡ್ತಿದ್ದೀನಿ ಅಂತಲೇ ತಿಳ್ಕೊಳ್ಳಿ, ಇದೊಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ತಿಳ್ಕೊಳ್ಳಿ. Bigg Boss Kannada season eleven ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ತುಂಬ ಆಯಿತಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದೆ ಅಂತಲೇ ಹೇಳ್ಬೋದು. ಟಿ ಆರ್ ಪಿಯಲ್ಲಿ ಆಯಿತಾ ಸೂಪರ್ ಡೂಪರ್ ಆಗಿ ಟಿ ಆರ್ ಪಿ ಕೊಟ್ಟಿದೆ ಅಂತಲೇ ಹೇಳ್ಬೋದು. ಹದಿನೇಳು ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಕನ್ನಡ ಸೀಸನ್ ಮನೆ ಒಳಗಡೆ ಬರ್ತಾರೆ. ಅದರಲ್ಲಿ ನರಕ ನಿವಾಸಿಗಳು, ಸ್ವರ್ಗ ನಿವಾಸಿಗಳು ಅಂತೇಳಿ ಅದರಲ್ಲಿ ಬೇರ್ಪಡೆ ಆಗುತ್ತೆ. ಅದಾದ ನಂತರ ನರಕ ನಿವಾಸದಿಂದ ಮತ್ತೆ ಸ್ವರ್ಗ ನಿವಾಸಿಗಳು ಆಗ್ತಾರೆ. ಒಟ್ಟಾರೆಯಾಗಿ ತುಂಬಾನೇ ಎಕ್ಸ್ಪೆಕ್ಟೇಷನ್ ಇಂದ ಸ್ಟಾರ್ಟ್ ಆದಂತಹ Bigg Boss Kannada season eleven ಆಯ್ತಾ ಇವತ್ತು ಆರು ಸ್ಪರ್ಧಿಗಳಲ್ಲಿ ಆಯ್ತಾ ಫೈನಲ್ನ ತಲುಪಿದ್ದಾರೆ. ಅಂದರೆ ಆರು ಸ್ಪರ್ಧಿಗಳು ಫೈನಲಿಗೆ ಹೋಗಿದ್ದಾರೆ. ಓಕೆ, ಈ ಆರು ಸ್ಪರ್ಧಿಗಳು ಕೂಡ ಫೈನಲಿಗೆ ಹೋಗ್ತಾರ ಅಂತ ಕೇಳಿದ್ರೆ ಖಂಡಿತವಾಗೂ ಇಲ್ಲ. ಇಲ್ಲಿ ಫೈನಲಿಸ್ಟ್ ಆಗಿ ಆಯ್ತಾ ಟೂ ಸ್ಪರ್ಧಿಗಳು ಮಾತ್ರ ಸ್ಟೇಜ್ ಮೇಲೆ ಹೋಗ್ತಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಯಾರು ನಮ್ಮ ಸುದೀಪ್ ಸರ್ ಅವರು ಎರಡು ಕೈ ಹಿಡ್ಕೊಂತಾರೆ ಅವರು ಮಾತ್ರ ಸ್ಟೇಜ್ ಮೇಲೆ ಹೋಗಿ ನಿಲ್ತಾರೆ. ನಿನ್ನೆಲ್ಲರೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆನೆ ಆಯ್ತಾ ಎಲಿಮಿನೇಟ್ ಆಗಿ ಹಳೆಯ ಸ್ಪರ್ಧಿಗಳು ಕೂತಿರುವಂಥ ಜಾಗದಲ್ಲಿ ಹೋಗಿ ಕೂತ್ಕೊಳ್ತಾರೆ. ಅಂದರೆ ಒಬ್ಬೊಬ್ಬರಾಗಿ ಎಲಿಮಿನೇಟ್ ಆಗಿ ಆಗಿ ಅಲ್ಲೋಗಿ ಅವ್ರ ಜೊತೆ ಸೇರ್ಕೊಳ್ತಾರೆ. ಇದು ಎಲ್ಲರಿಗೂ ಗೊತ್ತಿರೋ ವಿಷಯ. ಓಕೆ, ಆ ಟಾಪ್ ಟೂ ಕಂಟೆಸ್ಟೆಂಟ್ಗಳು ಯಾರು, ಯಾಕೆ ಅವರು ಟಾಪ್ ಟೂ ಆಗ್ತಾರೆ, ಅವರಿಬ್ಬರೂ ಕೂಡ ಆಯ್ತಾ ಇದ್ರೆ ಒಂದು ಬಿಗ್ ಬಾಸಿಗೆ ಯಾಕೆ ಕಳೆ ಬರುತ್ತೆ, ನೋಡುವ ಪ್ರೇಕ್ಷಕನಲ್ಲಿ ಆಯ್ತಾ ಒಂದು ಕುತೂಹಲ ಜಾಸ್ತಿ ಆಗುತ್ತೆ ಅಂತಂದ್ರೆ ಕಾರಣ ಇಷ್ಟೇ. ಆ ಇಬ್ಬರೂ ಕಂಟೆಸ್ಟೆಂಟ್ಗಳು ಕೂಡ ಆಯ್ತಾ ನಮ್ಮ ಪ್ರೇಕ್ಷಕರಿಗೆ ಇಷ್ಟವಾದಂತಹ ಕಂಟೆಸ್ಟೆಂಟ್ಗಳು. ನಿಮ್ಮೆಲ್ಲರಿಗೂ ಗೊತ್ತು ಅವ್ರು ಯಾರು ಅನ್ನೋದು. ಅವ್ರು ಯಾರಪ್ಪ ಆ ಇಷ್ಟವಾದ ಕಂಟೆಸ್ಟೆಂಟ್ಗಳು ಅಂದರೆ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ ಆಯ್ತಾ. ಇದು ನಿಜವಾಗ್ಲೂ ಕೂಡ ಒಂದು ಬಿಗ್ ಅಪ್ಡೇಟೆ ಆಯ್ತಾ. ನೀವು ಬೇಕಾದರೆ ಇದು ಸತ್ಯ ಸತ್ಯ ಸತ್ಯ, ಇದೆಲ್ಲಾದ್ರೂ ಸುಳ್ಳಾದರೆ ನಾನು ರಿವ್ಯೂ ಮಾಡೋದನ್ನೇ ಬಿಟ್ಬಿಡ್ತೀನಿ, ರಿವ್ಯೂ ಮಾಡೋದನ್ನೇ ನಾನು ಬಿಡ್ತೀನಿ. ಕಾರಣ ಇಷ್ಟೇ, ಯಾಕೆ ತ್ರಿವಿಕ್ರಮ್ ಮತ್ತೆ ಮೋಕ್ಷಿತ ಸುದೀಪ್ ಸರ್ ಅವ್ರು ಇಟ್ಕೊಂಡ ಎರಡು ಕೈಯಲ್ಲಿ ಒಂದೊಂದು ಕೈ ಆಗಿರ್ತವೆ ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಸುದೀಪ್ ಸರ್ ಅವರ ಲೆಫ್ಟ್ ಸೈಡು ರೈಟ್ ಸೈಡು ಇವರಿಬ್ರು ನಿಂತಿರ್ತಾರೆ ಅಂತ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಪ್ರೇಕ್ಷಕರ ಕುತೂಹಲವನ್ನು ಜಾಸ್ತಿ ಮಾಡಲು ನಮ್ಮ ಬಿಗ್ ಬಾಸ್ ಒಂದು ಆಯ್ತಾ ರಾಜಕೀಯವನ್ನೇ ನಿರ್ಮಿಸಿದ್ದಾರೆ ಅಂತಲೇ ಹೇಳ್ಬೋದು. ಅಂದರೆ ಬಿಗ್ ಬಾಸ್ ಅವರ ಒಂದು ಬಿಗ್ ಪ್ಲ್ಯಾನ್ ಅಂತಲೇ ಹೇಳ್ಬೋದು. ಇದು ನಿಜವಾಗ್ಲೂ ಯೋಚನೆ ಮಾಡಿ, ಇವರಿಬ್ರು ನಿಂತ್ರೆ ಮಾತ್ರ ಒಂದು ಈ ಸೀಸನ್ನಿಗೆ ಕಳೆ ಬರುತ್ತೆ. ನೋಡುವಂತಹ ಪ್ರೇಕ್ಷಕ ತಲೆ ಹುಳ ಬಿಟ್ಕೊಂಡು ನೋಡ್ತಾನೆ, ಇವರಿಬ್ಬರಲ್ಲಿ ಯಾರಾಗ್ಬೋದು ವಿನ್ನು, ಯಾರಾಗ್ಬೋದು ವಿನ್ನು ಅಂತ ತಲೆಗೆ ಹುಳ ಬಿಟ್ಕೊಂಡು ನೋಡ್ತಾನೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ತ್ರಿವಿಕ್ರಮ್ ಮತ್ತು ಮೋಕ್ಷಿತಾ ಸುದೀಪ್ ಸರ್ ಅವ್ರು ಹಿಡ್ಕೊಂಡ ಎರಡು ಕೈಯಲ್ಲಿ ಒಂದೊಂದು ಕೈ ಆಗಿರ್ತವೆ. ನಿಜವಾಗ್ಲೂ ಇದು ಸತ್ಯ. ಇಲ್ಲ ತ್ರಿವಿಕ್ರಮ್ ವಿನ್ನರ್ ಆಗ್ಬೋದು, ಮೋಕ್ಷಿತಾ ರನ್ನರ್ ಆಗ್ಬೋದು, ಇಲ್ಲ ಮೋಕ್ಷಿತಾ ವಿನ್ನರ್ ಆಗ್ಬೋದು, ಇಲ್ಲ ತ್ರಿವಿಕ್ರಮ್ ಅವ್ರು ರನ್ನರ್ ಆಗ್ಬೋದು. ಇದು ತೌಸಂಡ್ ಪರ್ಸೆಂಟ್ ಸತ್ಯ. ನೀವು ಬೇಕಾದರೆ ಆಯ್ತಾ ಎಷ್ಟು ಕ್ಯಾಲ್ಕುಲೇಟ್ ಬೇಕಾದರೂ ಮಾಡಿ ನೋಡಿ, ಇದು ಸತ್ಯ. ಈಗ ಬರ್ತೀನಿ ವಿಷಯಕ್ಕೆ. ವಿಷಯ ಏನು ಅಂತ, ತ್ರಿವಿಕ್ರಮ್ ಅವ್ರ ಪಕ್ಕ ಭವ್ಯಗೌಡ ನಿಂತ್ರೆ ಜನಗಳಿಗೆ ಅದೇನು ಹೊಸ್ತನ್ಸಲ್ಲ. ಅಯ್ಯೋ ಇವ್ರು ಇಬ್ರು ಯಾವಾಗಲೂ ಜೊತೆಲೇ ಇರೋರು, ಅದನ್ನ ಯಾರು ಅಷ್ಟು ಕ್ಯೂರಿಯಾಸಿಟಿಯಾಗಿ ನೋಡೋದು ಇಲ್ಲ. ತ್ರಿವಿಕ್ರಮ್ ಅವ್ರ ಬ ಪಕ್ಕದಲ್ಲಿ ರಜತ್ ನಿಂತ್ರೆ ಐವತ್ತು ದಿನಗಳಾದ್ಮೇಲೆ ಬಂದಿರೋ ರಜತ್ನ ವಿನ್ ಮಾಡ್ತಾರೆ ಅನ್ನೋ ನಂಬಿಕೆ ನಮ್ಮ ಪ್ರೇಕ್ಷಕರಿಗಿಲ್ಲ. ಅದ ಅದಲ್ಲದೆ ರಜತ್ ತ್ರಿವಿಕ್ರಮ್ ಅವ್ರು ಒಟ್ಟಿಗೆ ನಿಂತ್ರೆ ಅಂತ ಸಸ್ಪೆನ್ಸ್ ಆಗಿ ಏನೂ ಇರಲ್ಲ. ಉಗ್ರಂ ಮಂಜು ಮತ್ತೆ ತ್ರಿವಿಕ್ರಮ್ ಜೊತೆಲಿ ನಿಂತ್ರೆ ಅದು ಕೂಡ ಅಂತ ಸಸ್ಪೆನ್ಸ್ ಅಲ್ಲ. ಅದೇ ತ್ರಿವಿಕ್ರಮ್ ಹನುಮಂತು ನಿಂತರು ಕೂಡ ಅದು ಕೂಡ ಸಸ್ಪೆನ್ಸ್ ಅಲ್ಲ. ಜನಗಳಿಗೆ ಒಂದು ಸಸ್ಪೆನ್ಸ್ ಕ್ರಿಯೇಟ್ ಮಾಡೋಕ್ಕೆ, ಅದೇ ರೀತಿ ಪ್ರೇಕ್ಷಕರ ತಲೆಗೆ ಹುಳ ಬಿಡಕ್ಕೆ ಇದನ್ನ ನಮ್ಮ ಬಿಗ್ ಬಾಸ್ ಟೀಮ್ ಮಾಡೇ ಮಾಡ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಟಾಪ್ ಟೂ ಅಲ್ಲಿ ಇದ್ದೇ ಇರ್ತಾರೆ, ಇದನ್ನ ಯಾರು ತಪ್ಸಕ್ಕಾಗಲ್ಲ. ಇದು ಒಂದು ಬಿಗ್ ಅಪ್ಡೇಟ್ ಅಂತ. ಯಾಕೆ ಅಂದರೆ ಕೆಲವು ವೆಬ್ಸೈಟ್ಗಳು ಹೇಳುವ ಪ್ರಕಾರವಾಗಿ ಬಿಗ್ ಬಾಸ್ ಫೆನ ಫಿನಾಲೆ ಅನ್ನೋದು ಆಯಿತಾ ತುಂಬ ಟಿ ಆರ್ ಪಿ ತಂದ್ಕೊಡೋ ಅಂತ ಒಂದು ಫಿನಾಲೆ ಆಗಿರಬೇಕು ಅನ್ನೋದನ್ನ ಬಿಗ್ ಬಾಸ್ ಅವರು ಅದನ್ನು ತುಂಬ ಚೆನ್ನಾಗಿ ಕ್ಯಾಲಿಕೇಟಿವ್ ಮಾಡಿ ಬಿಗ್ ಬಾಸ್ ಫೈನ ಫಿನಾಲೆಯನ್ನು ಅವರು ಸೆಟ್ ಮಾಡ್ತಾರೆ. ಯಾಕೆಂದರೆ ಫಿನಾಲೆಯಲ್ಲಿರುವಂತಹ ಆರೂ ಕಂಟೆಸ್ಟೆಂಟುಗಳಲ್ಲಿ ಅಲ್ಲಿರುವ ಯಾವ ಯಾವ ಕಂಟೆಸ್ಟೆಂಟ್ಗೆ ಪೈಪೋಟಿ ಬಿದ್ದರೆ, ಯಾವ ಯಾವ contestant top one top two ಇದ್ದರೆ ಯಾವಾಗ ಜನಗಳು ಒಂಥರ ಏನು ಗೊತ್ತಾ ತುಂಬ ಕ್ಯೂರಿಯಾಸಿಟಿನ ನೋಡ್ತಾರೆ ಯಾರಿಬ್ರು ನಿಂತ್ರೆ ಅನ್ನೋದನ್ನ. ಅದನ್ನು ತುಂಬ ಚೆನ್ನಾಗಿ ಬಿಗ್ ಬಾಸ್ ಟೀಮ್ ಯೋಚನೆ ಮಾಡುತ್ತೆ. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ಮೊನ್ನೆ ನಡೆದಂತಹ ಆಯಿತಾ ಬಿಗ್ ಬಾಸ್ ತಮಿಳ್ ಇರ್ಬೋದು ಆಯಿತಾ, ನಿಮ್ಮೆಲ್ಲರಿಗೂ ಗೊತ್ತು ಆಯಿತಾ, ಮುತ್ತುಕುಮಾರನ್ ಮುತ್ತುಕುಮಾರನ್ ಅದೇ ರೀತಿ ಆಯಿತಾ ಸೌಂದರ್ಯ ಸೌಂದರ್ಯ ಮುತ್ತುಕುಮಾರನ್ ಇಬ್ಬರು ಕೂಡ ಆಯಿತಾ ಡಿಫ್ರೆಂಟ್ ಪರ್ಸ್ನಾಲಿಟಿ ಆಯಿತಾ. ಆದರೂ ಕೂಡ ಅವರಿಬ್ಬರು ಕೂಡ ನಮ್ಮ ವಿಜಯ್ ಸೇತುಪತಿಯವರು ಅಂದರೆ ಕೈ ಕೈ ಹಿಡ್ಕೊಳಂತ ಎರಡು ಕೈಯಲ್ಲಿ ಇಬ್ಬರದು ಒಂದೊಂದು ಕೈ ಆಗಿತ್ತು. ಜನ ತುಂಬ ಕುತೂಹಲದಿಂದ ನೋಡ್ತಾ ಇದ್ರು. ಕಾರಣ ಇಷ್ಟೇ ಅಂದರೆ ಕುತೂಹಲ ಹುಟ್ಸೋಕ್ಕೋಸ್ಕರವಾಗಿ ಬಿಗ್ ಬಾಸ್ ಟೀಮು ಏನು ಬೇಕಾದರೂ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಜಸ್ಟ್ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ. ಯಾಕೆ ಅಂದರೆ ನಮ್ಮ ಸೌಂದರ್ಯ ಅವ್ರನ್ನ ಇಷ್ಟಪಡುವಂತಹ ಪ್ರೇಕ್ಷಕರು ಕೋಟ್ಯಾಂತರ ಜನ, ಅದೇ ರೀತಿ ಮುತ್ತುಕುಮಾರನ್ನು ಇಷ್ಟಪಡುವಂತಹ ಜನ ಕೋಟ್ಯಾಂತರ ಅಭಿಮಾನಿಗಳು. ಹಾಗಾಗಿ ಇವರಿಬ್ಬರನ್ನು ಆಯ್ತಾ ಒಂದು ಸ್ಟೇಜ್ ಮೇಲೆ ನಿಲ್ಲಿಸ್ಕೊಂಡು ಇವರಿಬ್ಬರು ಕೈ ಹಿಡ್ಕೊಂಡಾಗ ಜನಗಳ ಒಂದು ಹೃದಯ ಅಂತಾರಲ್ಲ, ಹಾರ್ಟ್ ಬೀಟ್ ಹೊಡ್ಕೊಳಕ್ ಜಾಸ್ತಿ ಆಗುತ್ತೆ. ಅದನ್ನ ಆಯ್ತಾ ಅರಿತಂತಹ ನಮ್ಮ ಬಿಗ್ ಬಾಸ್ ಅವರು ಅವರಿಬ್ಬರನ್ನು ತಂದು ಸ್ಟೇಜ್ ಮೇಲೆ ನಿಲ್ಲಿಸಿದ್ರು. ಹೆಂಗಿತ್ತು ಅಂದರೆ ಸೆಕೆಂಡ್ ಸೆಕೆಂಡಿಗೂ ಕೂಡ ಒಂಥರ ಸೌಂದರ್ಯ ಆಗ್ಬೋದಾ, ಇಲ್ಲ ಮುತ್ತುಕುಮಾರನ್ ಆಗ್ಬೋದಾ, ಈ ಥರ ಒಂದು ಎಕ್ಸೈಟ್ಮೆಂಟನ್ನು ಕ್ರಿಯೇಟ್ ಮಾಡ್ತಾರೆ ಬಿಗ್ ಬಾಸ್ ಟೀಮು. ಆವಾಗ ವಿನ್ ಆಗಿದ್ದು ಆಯಿತಾ ಮುತ್ತುಕುಮಾರನ್. ಆವಾಗ ಜನಗಳಿಗೆ ಏನು ಫೀಲ್ ಆಯಿತು ಗೊತ್ತಾ? ತಲೆ ಕೆಡಿಸ್ಕೊಳ್ಳಿಲ್ಲ ಜನ. ಓಕೆ, ಸೌಂದರ್ಯ ಕೂಡ ಒಂದು ಟಾಪ್ ಟು ಕಂಟೆಸ್ಟ್ ಆಗಿದ್ರು, ಓಕೆ ಮುತ್ತುಕುಮಾರನ್ ಒಳ್ಳೆ ಟಕ್ಕರ್ ಕೊಟ್ಟರು, ಅಂದರೆ ಫಸ್ಟು ಸೆಕೆಂಡ್ ಅಂದರೂ ಕೂಡ ವಿನ್ನರ್ ರನ್ನರ್ ಆದರೂ ಕೂಡ ಇಬ್ಬರು ಕೂಡ ಸಮನಾಗಿದ್ದಾರೆ ಅಂತೇಳಿ ಜನ ಅದನ್ನು ಒಪ್ಕೊಂಡ್ರು, ಒಳ್ಳೆ ರೀತಿಲಿ ರಿಸೀವ್ ಮಾಡ್ಕೊಂಡ್ರು. ಸೇಮ್ ಆಯ್ತಾ ಕನ್ನಡ ಸೀಸನ್ ಏನಿದೆ, Bigg Boss Kannada season eleven ಏನಿದೆ ಅದು ಕೂಡ ಹೀಗೇ ಆಗುತ್ತೆ. ಮೋಕ್ಷಿತ ಮತ್ತೆ ತ್ರಿವಿಕ್ರಮರು ಒಟ್ಟಿಗೆ ನಿಂತಾಗ ಮೋಕ್ಷಿತನಿಗೆ ಕೋಟ್ಯಾಂತರ ಜನ ಫ್ಯಾನ್ಸ್ ಇದ್ದಾರೆ, ಅದೇ ರೀತಿ ತ್ರಿವಿಕ್ರಮರಿಗೂ ಕೂಡ ಕೋಟ್ಯಾಂತರ ಜನ ಫ್ಯಾನ್ಸ್ ಇದ್ದಾರೆ. ಇವರಿಬ್ರು ಸ್ಟೇಜ್ ಮೇಲೆ ನಿಂತಾಗ ಪ್ರೇಕ್ಷಕರಲ್ಲಿ ಒಂದು ನಿಜವಾಗ್ಲೂ ಕೂಡ ಒಂದು ಪ್ರಶ್ನೆ ಮೂಡುತ್ತೆ, ಮೋಕ್ಷಿತನ ತ್ರಿವಿಕ್ರಮ, ಮೋಕ್ಷಿತನ ತ್ರಿವಿಕ್ರಮ, ಯಾರು ವಿನ್ ಆಗ್ತಾರೆ, ಯಾರು ವಿನ್ ಆಗ್ತಾರೆ? ಸುದೀಪ್ ಸಾರು ಆಯ್ತಾ ಇವರಿಬ್ರು ಕೈನ ಹಿಡ್ಕೊಂಡ್ರೆ ನಿಜವಾಗ್ಲೂ ನೀವು ನಂಬ್ತಿರೋ ಬಿಡ್ತಿರೋ ಜನ ಕೂತಿದ್ದ ಜಾಗದಿಂದ ಅಳ್ಳಾಡ್ದಂಗೆ ಇವರಿಬ್ರು ವಿನ್ನಿಂಗನ್ನು ನೋಡೋಕ್ಕೆ ಕಾಯ್ತಾ ಇರ್ತಾರೆ. ಯಾಕೆಂದ್ರೆ ತ್ರಿವಿಕ್ರಮ್ ವಿನ್ ಆಗ್ತಾರ, ಮೋಕ್ಷಿತ ವಿನ್ ಆಗ್ತಾರ, ಅಟ್ ಲಾಸ್ಟ್ ಕೊನೆಗೆ ಇವರಿಬ್ಬರಲ್ಲಿ ಯಾರು ವಿನ್ ಆದ್ರೂ ಕೂಡ ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತಾರೆ. ಓಕೆ, ಮೋಕ್ಷಿತ ಅಟ್ಲೀಸ್ಟ್ ತ್ರಿವಿಕ್ರಮರಿಗೆ ಟಕ್ಕರ್ ಕೊಟ್ಟಿದ್ದಾಳೆ, ಸೇಮ್ ಟೈಮ್ ಅಂದರೆ ಒಂದು ಹತ್ರಕ್ಕೆ ಬಂದಿದ್ದಾಳೆ ಅಂತೇಳಿ ಖುಷಿ ಪಡ್ತಾರೆ. ಅದೇ ರೀತಿ ಮೋಕ್ಷಿತ ವಿನ್ ಆದರೆ ಓಕೆ, ತ್ರಿವಿಕ್ರಮ್ ಅವರು ಕೂಡ ಮೋಕ್ಷಿತನ ಒಂದು ಹತ್ರಕ್ಕೆ ಬಂದಿದ್ದಾರೆ, ಒಂದು ಕ್ಲೋಸ್ ಇದರಲ್ಲಿ ಆಯ್ತಾ ಮೋಕ್ಷಿತ ವಿನ್ ಆಗಿದ್ರು, ಓಕೆ ತ್ರಿವಿಕ್ರಮ್ ಮೋಕ್ಷಿತನ ಒಪ್ಕೊಂತಾರೆ, ರಿಸೀವ್ ಮಾಡ್ಕೊಂತಾರೆ. ನಾನು ಯಾಕೆ ಈ ಇದನ್ನ ಹೇಳ್ತಾ ಇದ್ದೀನಿ ಅಂತಂದರೆ ಹಂಡ್ರೆಡ್ ಪರ್ಸೆಂಟು ಹೀಗೆ ಆಗೋದು, ನೀವು ಬರ್ದಿಟ್ಕೊಳ್ಳಿ. ತ್ರಿವಿಕ್ರಮ್ ಮೋಕ್ಷಿತ ಇಬ್ಬರು ಕೂಡ ನಮ್ಮ ಸುದೀಪ್ ಸರ್ ಅವರು ಹಿಡ್ಕೊಳ್ಳುವಂತಹ ಎರಡು ಕೈಯಲ್ಲಿ ನಮ್ಮ ಸುದೀಪ್ ಸರ್ ಹೇಳೋ ರೀತಿ ಆಯ್ತಾ ಲೆಫ್ಟ್ ರೈಟಲ್ಲಿ ನಮ್ಮ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ಇರ್ತಾರೆ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದನ್ನು ನಾನು ಯಾಕೆ ನೀವು ಮುಂದೆ ತರ್ತಿದ್ದೀನಿ ಅಂದರೆ ನೋಡುವಂತಹ ಪ್ರೇಕ್ಷಕನಲ್ಲಿ ಕ್ಯೂರಿಯಾಸಿಟಿ ಹುಟ್ಸೋಕ್ಕೋಸ್ಕರವಾಗಿ ಬಿಗ್ ಬಾಸ್ ಟೀಮು ಇದನ್ನು ಮಾಡೇ ಮಾಡುತ್ತೆ. ಇದು ತೌಸಂಡ್ ಪರ್ಸೆಂಟ್ ಸತ್ಯ. ನೀವು ನಂಬ್ತಿರೋ ಬಿಡ್ತೀರೋ ಗೊತ್ತಿಲ್ಲ, ಇದು ನಡೆದೇ ನಡೆಯುತ್ತೆ. ಇದು ನಾನು ಆಯಿತಾ ತುಂಬ ಅನಲೈಸ್ ಮಾಡಿ ತುಂಬ ಕೆಲವೊಂದು ವಿಷಯಗಳನ್ನ ತಿಳ್ಕೊಂಡು ನಿಮ್ಮ ಮುಂದೆ ತಂದಿದ್ದೀನಿ. ಯಾಕೆಂದರೆ ಒಂದು ಫಿನಾಲೆ ನಡೆಸ್ಬೇಕು ಅಂತಂದರೆ ಅವರು ಅದ್ರ ಬಗ್ಗೆ ನೂರೆಂಟು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೆ ಬಿಗ್ ಬಾಸ್ ಟೀಮ್ ಅವ್ರು. ಯಾಕೆಂದರೆ ಅವ್ರಿಗೆ ಟಿ ಆರ್ ಪಿ ಮುಖ್ಯ. ಇಲ್ಲಿ ಏನಪ್ಪ ಅಂತಂದರೆ ಅವ್ರನ್ನ ವಿನ್ ಮಾಡಿದರೆ ಏನಾಗುತ್ತೆ, ಇವ್ರನ್ನ ವಿನ್ ಮಾಡಿದ್ರೆ ಅದನ್ನೆಲ್ಲ ಯೋಚನೆ ಮಾಡಲ್ಲ ಅವರು. ಆ ಒಂದು ಫಿನಾಲೆಯನ್ನು ಎಷ್ಟು ಕೋಟಿ ಜನ ಇಂಟ್ರೆಸ್ಟಿಂದ ನೋಡ್ತಾ ಇದ್ದಾರೆ. ಆ ವಿನ್ನಿಂಗ್ ಮೂಮೆಂಟು ನಿಮ್ಮೆಲ್ಲರಿಗೂ ಗೊತ್ತು, ಅದೊಂದು ಹತ್ತು ನಿಮಿಷದ ಒಂದು ಮೂಮೆಂಟ್, ಅದು ಒಂದೇ ಬರೀ ಓನ್ಲಿ ಟೆನ್ ಮಿನಿಟ್ಸು. ಆ ಟೆನ್ ಮಿನಿಟ್ಸು ವಿನ್ನಿಂಗ್ ಮೂಮೆಂಟನ್ನು ಯಾರ್ಯಾರು ವೀಕ್ಷಣೆ ಮಾಡ್ತಾ ಇದ್ದಾರೆ, ಎಷ್ಟು ಕೋಟಿ ಜನ ವೀಕ್ಷಣೆ ಮಾಡ್ತಾ ಇದ್ದಾರೆ, ಅದು ಬಿಗ್ ಬಾಸ್ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಕ್ಯೂರಿಯಾಸಿಟಿ ಹುಡ್ಸೋಕ್ಕೋಸ್ಕರವಾಗಿ ಪ್ರೇಕ್ಷಕರಲ್ಲಿ ನಿಜವಾಗ್ಲೂ ಕೂಡ ತ್ರಿವಿಕ್ರಮ್ ಮತ್ತು ಮೋಕ್ಷಿತ ನಮ್ಮ ಸುದೀಪ್ ಸರ್ ಅವ್ರು ಹಿಡ್ಕೊಳ್ಳುವಂಥ ಎರಡು ಕೈ ಆಗಿರ್ತವೆ. ಇಬ್ಬರು ಕೂಡ ಟಾಪ್ ಟೂ ಅಲ್ಲಿ ಆಯ್ತಾ ಸುದೀಪ್ ಸರ್ ಅವ್ರ ಜೊತೆಗೆ ವೇದಿಕೆನ ಶೇರ್ ಮಾಡ್ಕೊಂತಾರೆ. ನಾನು ನಿಮ್ಗೆ ಹೇಳಕ್ ಬರ್ತಿರೋದಿಷ್ಟೇನೆ, ತ್ರಿವಿಕ್ರಮ್ ವಿನ್ ಆಗಲಿ ಮೋಕ್ಷಿತ ವಿನ್ ಆಗಲಿ ಯಾರೇ ವಿನ್ ಆಗಲಿ ಜನ ಇವರಿಬ್ರು ಸುದೀಪ್ ಸರ್ ಅವರೆಲ್ಲಾದ್ರೆ ಮೋಕ್ಷಿತ ಕೈ ಮತ್ತೆ ತ್ರಿವಿಕ್ರಮ್ ಅವ್ರ ಕೈನ ಹಿಡ್ಕೊಂಡ ಮೇಲೆ ಎತ್ತಿದ್ದೆ ಆದ್ರೆ ಖಂಡಿತವಾಗ್ಲೂ ಪ್ರೇಕ್ಷಕರು ಇದು ನೋಡಿ ಆನಂದ ಪಡ್ತಾರೆ, ಈ ವಿನ್ನಿಂಗ್ನ ಒಪ್ಕೊಂತಾರೆ ಅಂತಾರೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.